ತಮ್ಮ ಅಭಿಪ್ರಾಯ?
ನನ್ನ ಅಭಿಪ್ರಾಯ ಮೋದಿಗೆ.
ಮೋದಿ ಅವರಿಗೆ.
ಮೋದಿ.
ಇವಾಗ ಚಿಕ್ಕಮಂಗ್ಳೂರಲ್ಲಿ ಐದು ಜನ ಸೋಲ್ಸಿದ್ರಿ ಹೋದ್ಸಲ, ಈಗ ನೋಡ್ರೆ ಗೆಲ್ಸ್ತೀನಿ ಅಂತ ಇದ್ದೀರಾ, ಅದರ ಉದ್ದೇಶ ಬಸ್ಸೆಲ್ಲ ಕೊಟ್ರ ಕುತಂತ್ರದಿಂದ
ಅದು ಕುತಂತ್ರದಿಂದ ಸೋತಿರೋದು ಅವರು, ಕುತಂತ್ರದಿಂದ ಸೋತಿರೋದು. ನಮ್ದು ಮೋದಿ ಅವರಿಗೇನೆ, ಮೋದಿ ಅವರಿಗೇನೆ.
ಮೋದಿ ಅವ್ರಿಗೇನೆ ಎಲ್ಲ ಅವ್ರ ಜಬ್.
ಸಿದ್ದರಾಮಯ್ಯ ಎರಡ್ ಸಾವಿರ ಕೊಟ್ಟಿದ್ದಾರೆ, ಅವ್ರ ಹತ್ರ ಯಾರು ಕೇಳಿಲ್ಲ ಬಂದ್ ಕೊಡಿ ನಮಗೆ ಅಂತ.
ಹಾಂ ಹಾಂ
ಅವ್ರು ಇಷ್ಟಪಟ್ಟು ಕೊಟ್ಟಿರೋದು ಅದು.
ಹೌದು,
ಪ್ರಪಂಚದಲ್ಲಿ ಎಲ್ಲರಿಗೂ ಕೊಡ್ತಾ ಇದೆ, ಅವ್ರೇನು ಅವ್ರ ಮನೆದ್ ಕೊಡ್ತಾ ಇಲ್ಲ, ನಮ್ ದುಡ್ಡು ನಮಗೆ ಕೊಡ್ತಾ ಇದಾರೆ ಅವರು.
ಹಾಂ ಅಷ್ಟೇ. ನೀವು ಚಂದ ಹೇಳಿ ಚಂದ ಬಿಡಿ.
ಆ
ಯಾರು ಎರಡು ಸಾವಿರ ಬಂದೈತಾ?
ನಾವು ಒಂದ್ ತಿಂಗಳು ತಗೊಂಡಿಲ್ಲ, ನಾ ಇನ್ನು ಒಂದ್ ತಿಂಗಳು ತಗೊಂಡಿಲ್ಲ, ನಾವು ಫ್ರೀ ಬಸ್ಸಲ್ಲಿ ಬಂದಿಲ್ಲ.
ಒಂದು ತಿಂಗಳು ತಗೊಂಡಿಲ್ಲ. ಹಾಂ, ಶ್ರಮ ಪಡ್ ಶ್ರಮ ಪಡ್ತೀವಿ, ಶ್ರಮದಲ್ಲಿ ಹೋಯ್ತೀವಿ ಅಷ್ಟೇ.
ಹಾ, ಬರ್ದು ಕೊಡ್ತೀನಿ. ಹಾ, ನಾವು ಕಷ್ಟ ಪಡ್ತೀವಿ, ನಾವು ದುಡ್ಡು ಕೊಡ್ತೀವಿ, ಅವ್ನು ಎರಡ್ ಸಾವಿರ ಕೊಟ್ಟೆ ಅಂತ ತಿನ್ನಲ್ಲ, ಆಯ್ತಾ?
ಹಾಂ ಹಾಂ ಆಯಿತು.
ಎರಡ್ ಎರಡ್ ಸಾವಿರ ಜಾಸ್ತಿ ಹಾಕ್ದ ಟ್ಯಾಕ್ಸಿಗೆ, ಗಾಡಿಗೆ ಎರಡ್ ಎರಡ್ ಸಾವಿರ ಲೇಡೀಸಿಗೆ ಕೊಟ್ಟು ಎರಡ್ ಸಾವಿರ ಟ್ಯಾಕ್ಸಿಗೆ ಹಾಕ್ದ, ಹತ್ತು ಸಾವಿರ ವರ್ಷಕ್ಕೆ ಜಾಸ್ತಿ.
ಹೌದಾ? ಹಾಂ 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 ಇವಾಗ ಯಾರನ್ನು ಗೆಲ್ಲಿಸ್ಬೇಕು ಅಂತ ಇದ್ದೀರಾ?
ಬಿ ಜೆ ಪಿಗೆ ಗೆಲ್ಸ್ಬೇಕು, ಗೆಲ್ಸ್ಬೇಕು.
ಬಿ ಜೆ ಪಿನೇ ಗೆಲ್ಲಿಸ್ಬೇಕು.
ಬಟ್ ನೂರು ಪರ್ಸೆಂಟ್ ಬರುತ್ತೆ, ನೂರು percent.
ಗೆಲ್ಸೋದ್ರೆ ನೂರು percent One more one more ಅಂತ. ಇವಾಗ ಯಾರು ಗೆಲ್ಸ್ಬೇಕಾದ್ರೆ ಅಣ್ಣ?
ಈಗ ಈಗ ಈ ಬಿ ಜೆ ಪಿ ಗೆಲ್ಸ್ಬೇಕು.
ಬಿ ಜೆ ಪಿನೇ ಗೆಲ್ಸ್ಬೇಕು.
ಹೌದು, ಇಷ್ಟು ವರ್ಷ ನಾವು ನೀವು ಕರೆಂಟ್ ಬಿಲ್ ಕಟ್ಟೇ ಇಲ್ಲ, ಬಸ್ಸಲ್ಲಿ ಓಡಾಡೇ ಇಲ್ಲ.
ಹಾಂ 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 ಬೇಡ ಅಂತೀರಾ?
ಇವೆಲ್ಲ ಯಾಕೆ ಬೇಕ್ರಿ? ಬೇಡ.
ನಾವು ಬೇಕಾದರೆ ಯಾರು ಬೇಕಾಗಿತ್ತು?
B J P.
ಅಪ್ಪಾಜಿ ತಗೊಳ್ಳಿ, ಇಟ್ಕೊಳ್ಳಿ. ಹಾಂ, ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಕಾಂಗ್ರೆಸ್ ಬರಬೇಕು.
ಕಾಂಗ್ರೆಸ್ ಬರಬೇಕು.
ಹಾಂ,
ಈಗೆಲ್ಲ ಸ್ಕೀಮೆಲ್ಲ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆಯಾ?
ಸ್ಕೀಮ್ ಚೆನ್ನಾಗಿದೆ, ಸಮಾಧಾನ ಐತೆ, ನೆಮ್ಮದಿ ಇರುತ್ತೆ.
ಈಗ ಮೋದಿಯವ್ರನ್ನ ಗೆಲ್ಸ್ತೀರಾ, ರಾಹುಲ್ ಗಾಂಧಿ ಅವ್ರನ್ನ ಗೆಲ್ಸ್ತೀರಾ?
ರಾಹುಲ್ ರಾಹುಲ್ ಗಾಂಧಿಗೆ.
ರಾಹುಲ್ ಗಾಂಧಿಗೆ.
ಹಾಂ.
ಈಗ ಮುಂದೆ ಎಲೆಕ್ಷನ್ ಐತೆ, ಯಾರು ಗೆಲ್ಲಬೇಕು ಯಾರು ಸೋಲ್ಬೇಕು?
ಸರ್, ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು, ಏನಂತೀರಾ?
ಹಾಂ, ಒಳ್ಳೆ ಒಳ್ಳೇದು ಮಾಡೋದು ಅದು ಸತ್ಯ, ಅದು ಹೌದೌದು.
ಅಷ್ಟೇ ಸಾಕು.
ಹಾಂ, ಇವಾಗ ಯಾರು ಗೆಲ್ಲಬೇಕು?
B J P B J P ಗೆಲ್ಲಬೇಕು, ಅಷ್ಟೇ ಸಾಕು.
B J P ಗೆಲ್ಲಬೇಕು. ಆ ಮನ್ಸು ಗೆದ್ರೆ ಒನ್ ಮೋರ್ ಅಂತ ಇರ್ತೀರ, one more one more ಅನ್ಬೇಕು.
One more one more one more one more one more ಅನ್ಬೇಕು ಅಷ್ಟೇ.
ಹಾಂ, ಆಯಿತು, ಧನ್ಯವಾದ. ಬನ್ನಿ ಬನ್ನಿ. ಅಮ್ಮ ಎಂತದಿಲ್ಲಮ್ಮ, ಈಗ ಓಟು ನಾವಲ್ಲ, ಓಟು ಯಾರಿಗೆ ಬೇಕಾದ್ರೂ ಹಾಕಿ, ನಿಮ್ಮ ಆಸೆ ಹೇಳಿ ಅಂತೀವಿ.
ಹಾಂ, ಓಟುಗೂ
ಇವಾಗ ಎರಡು ಸಾವಿರ ಬಂದಿದ್ಯಾ?
ನಮಗೆ ಸಿಕ್ಕೇ ಇಲ್ಲ ಎರಡು ಸಾವಿರ.
ಬಸ್ ಹತ್ತಿಲ್ಲ?
ಬಸ್ಸು ಮಾತ್ರ ರಿ ಹೋಗಿದೆ, ನಮ್ಮ ಮಗಳು ರಿಪೇರಿ ಕಾಲೇಜಿಗೆ.
ಓಕೆ,
ನಮಗೆ ಎರಡು ಸಾವಿರ ದುಡ್ಡು ಈಗೆಲ್ಲ ಬಂದಿಲ್ಲ.
ಬಂದಿಲ್ಲ.
ಹಾಂ,
ಹಾಂ, ಇವಾಗ ಏನಂತೀರಾ ನೀವು ತಮ್ಮ ಅಭಿಪ್ರಾಯಗಳು? ಈಗ ಯಾರನ್ನು ಗೆಲ್ಲಿಸ್ಬೋದು ಅಂತ?
ಓಟು ಹ್ಞೂ
ಬಿ ಜೆ ಪಿನ Congress?
B J B J P ಬಂದರೆ ಒಳ್ಳೆಯದು.
ಅಣ್ಣ, ತಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ನಮ್ಮ ಅಭಿಪ್ರಾಯ ಕಾಂಗ್ರೆಸ್ ಪಕ್ಷಕ್ಕೆ.
ಹಾಕಿ. ಅಲ್ಲ, ನೀವು ಯಾ ಯಾರಿಗನ ಹಾಕಿ, ಒಳ್ಳೆಯವ್ರಿಗೆ ಓಟ್ ಹಾಕಿ.
ಆ ರೀತಿ ಅಲ್ಲ,
ಅದಾದ ಮೇಲಿಂದ ಓಟ್ ಹಾಕೋರ್ನ ಕರ್ಕೊಂಡೋಗಿ ಓಟ್ ಹಾಕ್ಸಿ. ಯಾಕೆ ಕಾಂಗ್ರೆಸ್ ಹಾಕಬೇಕು ಅಂತ ತಮ್ಮ ಅಭಿಪ್ರಾಯ?
ಕಾಂಗ್ರೆಸ್ ಯಾಕೆ ಹಾಕ್ಬೇಕಂದ್ರೆ ಬಡವ್ರ ಪರ ಜನಪರ ಕೆಲಸ ಮಾಡ್ತದೆ.
ಓಕೆ
ಹಾಗಾಗಿ ಸಂವಿಧಾನ ವಿರೋ ಪರ ಇದೆ.
ಓಕೆ,
ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತೀವಿ.
ನಮಸ್ಕಾರ ಸರ್. ಈಗ ಬಸ್ ಫ್ರೀ ಎಲ್ಲ ಬರ್ತಾ ಇದೆಯಾ?
ಹಾ, ಬರ್ತಾ ಇದೆ, ಬರ್ತಾ ಇದೆ.
ಎರಡು ಸಾವಿರ ಬಂತಾ? ಓ, ಇದೆಲ್ಲ ಬ ಕರೆಂಟ್ ಬಿಲ್ಲೆಲ್ಲ ಆಗ್ತಾ ಇದೆಯಾ?
ಹಾ, ಆಗ್ತಾ ಇದೆ.
ಈಗ ನಿಮಗೆ ತೊಂದರೆಗಳೇನಿದೆ? ಈಗ ಎಲೆಕ್ಷನಲ್ಲಿ ಬರ್ತಾ ಇದೆ, ಯಾರು ಗೆಲ್ಲಿಸ್ಬೋದು ಯಾರು ಸೋಲ್ಸ್ಬೋದು?
ಹ್ಮ್ ಅಂದ್ರೆ ಲೇಡೀಸಿಗೆಲ್ಲ ಕಾಂಗ್ರೆಸ್ ಸರ್ಕಾರನೇ ಮಾಡ್ಕೊಟ್ಟಿದೆಲ್ಲ ಹೆಲ್ಪ್ಗಳನ್ನ, ರಾಹುಲ್ ಗಾಂಧಿನೇ ಆಗ್ಬೇಕು ಅಂತ ಅನ್ಕೊಂಡಿದ್ದೆ.
ಹಾಂ ಹಾಂ, ತಮ್ಮ ಅಭಿಪ್ರಾಯ.
ಈಗ ಬರ್ತಾ ಇದೆ, ಬಸ್ ಫ್ರೀ ಕೊಟ್ಟಿದ್ದಾರೆ, ಕರೆಂಟ್ ಫ್ರೀ ಕೊಟ್ಟಿದ್ದಾರೆ.
ಹೌದು.
ಇದೆಲ್ಲ ಕೊಟ್ಟಾದ್ಮೇಲೆ ನೀವು ಯಾರಿಗೆ ಹಾಕಬೇಕು ಅಂತ ಇದ್ದೀರಾ?
ನಾವು ಯಾವಾಗಲೂ ಬಿ ಜೆ ಪಿನೇ.
ಬಿ ಜೆ ಪಿನೇ ಯಾವತ್ತಾದರೂ ಬಿ ಜೆ ಪಿಗೆ ಹಾಕೋದು, ಮೋದಿ ಯೋಜಿ ಅಷ್ಟೇ, ಇನ್ನೇನು ಮಾತಾಡೋಂಗೆ ಇಲ್ಲ.
ಹಿಂದೆನೂ ಬಿ ಜೆ ಪಿನೇ, ಮುಂದೆನೂ ಬಿ ಜೆ ಪಿನೇ. ಯಾವತ್ತಾದ್ರೂ ಬಿ ಜೆ ಪಿ. ಹೌದು, ಮೋದಿ ಅವ್ರಿಗೆ ಅಷ್ಟೇ, ಇನ್ನೇನು ಮಾತಾಡೋಂಗಿಲ್ಲ.
ಏನಿಲ್ಲ ಅಣ್ಣ, ಈಗ ಬಂದಿದ್ದೀವಿ ಇಲ್ಲಿ. ಇವಾಗ ಯಾರು ಗೆಲ್ಲಬೇಕು, ಯಾರು ಸೋಲ್ಬೇಕು?
ನಮಗೆ B J P.
B J P, ನಮಗೆ ಬಿ ಜೆ ಪಿ. ಆಮೇಲೆ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಬಲ್ಲ ಅಂದರೆ
ಬಿ ಜೆ ಪಿ ಗೆದ್ದರೆ ಪ್ರಧಾನಮಂತ್ರಿ ಮೋದಿ ಅಲ್ಲೇನ್ರಿ ಆಗೋದು?
ಅಲ್ಲ, ರಾಹುಲ್ ಗಾಂಧಿ ಅವ್ರಿಗೆ ಹತ್ತು ವರ್ಷ ಆಯ್ತಲ್ಲಣ್ಣ ಪಾಪ.
ಅವ್ರಿಗೆ ಬೇಡ.
ಮೋದಿ ಮೋದಿಯವ್ರಿಗೆ ಹತ್ತು ವರ್ಷ ಆಗೈತೆ, ರಾಹುಲ್ ಗಾಂಧಿ ಅವ್ರಿಗೆ
ನಾವು ನಮ್ಮ ಸಿದ್ಧಾಂತನೇ ಬಿ ಜೆ ಪಿ. ನಾವೇನಿದ್ರು ಮೋದಿ, B J ಪಿಗೆ.
ಬಿ ಜೆ ನಮ್ಮ ಸಿದ್ಧಾಂತನೇ ಬಿ ಜೆ ಪಿ, ನಾವು ಹಾಕೋದೇ B J P. ಆಲ್ದೂರಿಗೆ ಬಂದಿದ್ದೀವಿ, ಎಲ್ಲ ನೋಡ್ತಾ ಇದ್ದೀವಿ, ಜನ ಗುಂಪುಗಾರಿಕೆ ಇದೆ, ಅವ್ರನ್ನೆಲ್ಲ ಮಾತಾಡ್ಸೋಣ. ಅದಾದ್ಮೇಲೆ ಕೇಳೇ ಕೇಳಬೇಕಲ್ಲ, ಯಾರು ಗೆಲ್ಬೋದು ಯಾರು ಸೋಲ್ಬೋದು.
ಈಕ್ವಲ್ ಫೈಟ್ ಇದೆ,
ಈಕ್ವಲ್ ಫೈಟ್ ಇದೆ, ಯಾರು ಗೆಲ್ಬೋದು?
ಎಲ್ಲದು ಕಾಂಗ್ರೆಸ್ ಗೆಲ್ಲುತ್ತೆ.
ಕಾಂಗ್ರೆಸ್ ಗೆಲ್ಬೋದು. ತಮ್ಮ ಅಭಿಪ್ರಾಯ?
ಕಾಂಗ್ರೆಸ್ ಕಾಂಗ್ರೆಸ್ ಗೆಲ್ಲುತ್ತೆ.
ಹಾಂ, ಓಕೆ. ಕಾರಣಗಳು?
ಕಾರಣ ಅಂದರೆ ಜನಗಳು ಬದಲಾವಣೆ ಬಯಸ್ತಿದ್ದಾರೆ.
ಹಾಂ, ಬದಲಾವಣೆ ಬೇಕು. ಹತ್ತು ವರ್ಷ ಆಯಿತು ಅವ್ರದ್ದು, ಇವ್ರಿಗೊಂದು ಚಾನ್ಸ್ ಕೊಡೋಣ.
ಹತ್ತು ವರ್ಷ ಆಯಿತು, ಇವರಿಗೂ ಒಂದು ಚಾನ್ಸ್ ಕೊಟ್ಟು ನೋಡೋಣ.
ಆದರೆ ಇವರಲ್ಲಿ ರಾಹುಲ್ ಗಾಂಧಿ ಅವ್ರು ಬೇಕಾ, ಖರ್ಗೆ ಅವ್ರು ಬೇಕಾ?
ಯಾರು ಆಗ್ತಾರೆ ಅನ್ನೋದು ಹೈಕಮಾಂಡ್ಗೆ ಬಿಟ್ಟಿದ್ದು.
ಅಲ್ಲ, ಆದ್ರೂ ಒಂದು ಕ್ಯಾಂಡಿಡೇಟ್ ಅನ್ನೋದು ಪಕ್ಕಾ ಬೇಕಲ್ವಾ?
ಹಾಂ, ಯಾರು ಅವರು ಮೇಲೆ ಇರೋರು ಅವ್ರು ತೀರ್ಮಾನ ಮಾಡ್ತಾರೆ, ನಾವು ಹೆಂಗೆ ತೀರ್ಮಾನ ಮಾಡೋಕ್ಕಾಗತ್ತೆ?
ಓಕೆ
ನಾವು ಬರೀ ಓಟ್ ಹಾಕೋದು ಅಷ್ಟೇ ಕೆಲಸ.
ಓಕೆ, ತಮ್ಮ ಅಭಿಪ್ರಾಯ ಸರ್?
ಬಿ ಜೆ ಪಿ ಬರುತ್ತೆ.
ಕಾರಣ?
ಕಾರಣ ಒಬ್ಬ ನರೇಂದ್ರ ಮೋದಿ ಇದ್ದಾರೆ, ಹಂಗಾಗಿ ನಮ್ಮ ದೇಶಕ್ಕೆ ಮೋದಿನೇ ಮುಖ್ಯ.
ಹಾಂ,
ಹಿಂದುತ್ವ ಉಳಿಬೇಕು, ಎಲ್ಲದೂ ಬೇಕು ಅಂದರೆ ಮೋದಿನೇ ಬರಬೇಕು. ಇಲ್ಲಿ ಬಿ ಜೆ ಪಿನೇ ಬರೋದು.
ಇವತ್ತು ಉಡುಪಿ ಚಿಕ್ಕಮಗಳೂರಲ್ಲಿ ಏನಾಗಿದೆ ಅಂದ್ರೆ, ಜಯಪ್ರಕಾಶ್ ಹೆಗ್ಡೆ ಅವರು ತುಂಬಾ ಒಳ್ಳೆ ವ್ಯಕ್ತಿತ್ವ ಇರುವಂತ ಒಬ್ಬ ವ್ಯಕ್ತಿ.
ಓಕೆ
ಯಾಕೆಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯ ಫೋನ್ ಮಾಡಿದ್ರು ಕೂಡ ರಿಪೀಟ್ ಫೋನ್ ಮಾಡ್ತಾರೆ, ರಿಪೀಟ್ ಫೋನ್ ಮಾಡ್ತಾರೆ.
ಓಕೆ, ರಿಪ್ಲೈ ಇದೆ.
ಇವ್ರು ರಿಪೀಟ್ ಫೋನ್ ಮಾಡೋದ್ರಿಂದ ನಮಗೆ ಜನರಿಗೆ ಸ್ಪಂದಿಸುವಂತ ವ್ಯಕ್ತಿ ಬಹಳ ಮುಖ್ಯ ಆಗಿದೆ.
ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಅವ್ರ ಕಡೆಯಿಂದ ನಿಮಗೆ ಗಿಫ್ಟ್ ಹ್ಯಾಂಪರ್ ಇದೆ. ಇದು ಎಲ್ಲರೂ ನೀವು ಯಾರ್ಯಾರು ಮಾತಾಡಿದ್ದೀರಾ ಅವ್ರಿಗೆಲ್ಲ ಎರಡೆರಡು ಕೊಟ್ಟು ನೀವು ಮನೆಗೆ ತೊಗೊಂಡು ಹೋಗಿ. ನೋಡಿದ್ರಲ್ಲ ಚಿಕ್ಕಮಗಳೂರು ಕ್ಷೇತ್ರದ ಜನರ ಅಭಿಪ್ರಾಯ. ಮತ್ತೊಂದು ಕ್ಷೇತ್ರದ ಜೊತೆ ಬರ್ತೀನಿ. ಬಾಯ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.